ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel friends. ನಾನಿವಾಗ ರೀಸೆಂಟಾಗಿ ಯಾವುದೇ ಹಾಸ್ಪಿಟಲ್ಗಳಿಗೆ ಹೋದರೆ ಮತ್ತು ಬಟ್ಟೆ ಅಂಗಡಿಗಳಿಗೆ ಹೋದರೆ, ಹಾಗೆ ಬೇರೆ ಎಲ್ಲಾದರೂ ಹೊರಗಡೆ ಹೋದರೆ ತುಂಬ ಜನ ಹುಡುಗಿರು ಇದನ್ನು ಕೇಳ್ತಾನೆ ಇರ್ತಾರೆ. ಏನಂದರೆ, ಸಿಸ್ಟರ್ ನೀವು ಹೇರ್ಗೆ ಎಷ್ಟು ಶಾಂಪು ಯೂಸ್ ಮಾಡ್ತೀರಾ ಮತ್ತು ಯಾವ ರೀತಿ ಕೇರ್ ಮಾಡ್ತೀರಾ, ಯಾವ ಆಯಿಲ್ ಯೂಸ್ ಮಾಡ್ತೀರಾ, ಈ ಥರ ಕ್ವಶನ್ಸು ತುಂಬ ಜನ ನನಗೆ ಕೇಳೇ ಇದ್ದಾರೆ. ರೀಸೆಂಟಾಗಿ ಅಂತೂ ನನ್ನ ಹಾಸ್ಪಿಟಲಲ್ಲಿ ನರ್ಸ್ಗಳು ಕೂಡ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ನನ್ನ ಹೇರ್ಗೆ ರಿಲೇಟೆಡ್ ಆಗಿ ಹೆನ್ನ ಪೌಡರ್ನ ಯೂಸ್ ಮಾಡ್ತೀನಲ್ವಾ, ಸೊ ಆ ಮೆಹಂದಿ ಪೌಡರ್ನ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸು ನೀರನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಟೀ ಪೌಡರ್ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾನು ಮನೇಲಿರ್ತಕ್ಕಂಥ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಮಾಡ್ತಿರೋದು ಇದನ್ನ. ಸೊ ಒಂದು ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನ ಕುದಿಸಾದ್ಮೇಲೆ ಅದು ಒಂದು ಸ್ವಲ್ಪ ಸುಂಡಿದ್ರೆ ಸಾಕು. ಚೆನ್ನಾಗಿ ಅದು ಕುದಿಸಾದ್ಮೇಲೆ ಇನ್ನೊಂದು ಬಟ್ಲಿಗೆ ಅದನ್ನ ಸೋಸ್ಬಿಟ್ಟು ಇಟ್ಕೊಳ್ಳಿ. ಡಿಕಾಕ್ಷನ್ ಟೈಪ್ ಬರುತ್ತೆ ಅದು. ಇವಾಗ ಗಾಯ್ಸ್, ಆಲ್ಮೋಸ್ಟ್ ಯಾರಿಗೆಲ್ಲ ಸ್ವಲ್ಪ ಹೀಟ್ ಬಾಡಿ ಥರ ಇರುತ್ತೆ ಅವರು ಇದನ್ನು ಯೂಸ್ ಮಾಡಿ. ಯಾಕೆಂದರೆ ಇದನ್ನ ಹಚ್ಕೊಳ್ಳೋದ್ರಿಂದ ತಲೆ ಒಂಥರ ತುಂಬ ತಂಪು ಅನಿಸುತ್ತೆ. ನನಗೂ ಕೂಡ ಹೀಟ್ ಬಾಡಿ ಆಗಿರೋದ್ರಿಂದ ನಾನು ಸ್ವಲ್ಪ ಅಂದರೆ ಒನ್ ಟ್ವೆಂಟಿ ಡೇಸ್ಗೆ ಒಂದು ಸರಿ ಈ ರೀತಿ ಈ ಪೌಡರ್ನ ಹಚ್ಕೋತೀನಿ ತಲೆಗೆ. ಸೊ ಇವಾಗ ಆ ಡಿಕಾಕ್ಷನ್ ಸ್ವಲ್ಪ ತಣ್ಣಗಾದ್ಮೇಲೆ ನಿಮ್ಮ ಹೇರ್ಗೆ ಎಷ್ಟು ಬೇಕು ಅಷ್ಟನ್ನು ಹೆನ್ನ ಪೌಡರ್ನ ಹಾಕೊಳ್ಳಿ. ಅದಾದಮೇಲೆ ಇನ್ನೊಂದು ರೆಮಿಡಿ ಏನು ಅಂದರೆ ಮಜ್ಜಿಗೆ ಮಜ್ಜಿಗೆ ಒಂದು ಅರ್ಧ ಲೋಟದಷ್ಟು ಹಾಕೊಳ್ಳಿ. ಇಲ್ಲಿ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟನ್ನು ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಸಾಕು ಅಂತ ಹೇಳ್ಬಿಟ್ಟು ಅರ್ಧ ಲೋಟದಷ್ಟು ಮಜ್ಜಿಗೆನ ಹಾಕೋತಾ ಇದ್ದೀನಿ. ಇದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣ ಹಿಂಡ್ಕೊಳ್ಳಿ. ಮತ್ತು ಏನಾದರೂ ನಿಮಗೆ ಮೊಟ್ಟೆ ಏನಾದರೂ ಯೂಸ್ ಮಾಡೋ ಥರ ಇದ್ದರೆ ನೀವು ಮೊಟ್ಟೆನ ಒಂದನ್ನ ಒಡೆದ್ಬಿಟ್ಟು ಹಾಕೊಳ್ಳಿ. ನಾನು ಮೊಟ್ಟೆ ಎಲ್ಲ ಯೂಸ್ ಮಾಡಲ್ಲ ನಾವು, ಹಾಗಾಗಿ ನಾನು ಅದನ್ನೆಲ್ಲ ಏನೂ ಹಾಕೊಳ್ಳಲ್ಲ. ಇದಾದಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಯಾವುದೇ ರೀತಿ ಗಂಟುಗಳಿರಲ್ಲ. ಸೊ ಹಾಗಾಗಿ ನಾನು ಕೂಡ ಒಂದ್ಸರಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ. ಹಾಗೆ ನಿಮಗೆ ಅದು ಎಷ್ಟು ತೆಳುವು ಬೇಕು ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಆ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬನ್ನಿ. ಗೈಸ್, ನಾನು ಈ ಹೆನ್ನ ಪೌಡರ್ನ ಕಳೆದ ಒಂದು ಎಂಟು ವರ್ಷದಿಂದನೂ ಕೂಡ ಇದೇ ರೀತಿಯೇ ಯೂಸ್ ಮಾಡೋದು. ಈ ಥರ ಯೂಸ್ ಮಾಡೋದ್ರಿಂದ ನಮ್ಮ ಹೇರು ಸ್ಮೂತಾಗಿ ಸಿಲ್ಕಿಯಾಗಿರುತ್ತೆ, ಹಾಗೆ ಒಂಥರ ಮಂದವಾಗಿ ಬರುತ್ತೆ. ಮತ್ತು ಏನಾದರೂ ನಾವು ಲೈಟ್ಗೆ ಆಪೋಸಿಟಾಗಿ ನಿಂತ್ಕೊಂಡ್ರೆ ಒಂಥರ ಕೆಂಚು ಕೆಂಚಕ್ಕೆ ಕಾಣಿಸುತ್ತೆ, ಹಾಗೆ ರೆಡ್ಡಿಶ್ ಆಗಿ ಕಾಣಿಸುತ್ತೆ. ಇದು ನಮಗೆ ಗೊತ್ತಾಗಲ್ಲ, ನಮಗೆ ಆಪೋಸಿಟಾಗಿ ನಿಂತ್ಕೊಂಡಿರ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ ಅನಿಸುತ್ತೆ.
ಲೈಟ್ಗೆ ನಾವು ಆಪೋಸಿಟಾಗಿ ನಿಂತ್ಕೊಂಡಾಗ ಅದು ರೆಡ್ಡಿಶ್ ಆಗಿ ಶೈನಿ ಶೈನಿಯಾಗಿ ಒಂಥರ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಇದು ಮಂದವಾಗೂ ಕೂಡ ಕಾಣಿಸುತ್ತೆ. ಹೇರ್ ಮಂದವಾಗಿ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾನು ಒನ್ ಟ್ವೆಂಟಿ ಡೇಸ್ಗೆ ಒಂದ್ಸರಿ ಯೂಸ್ ಮಾಡ್ತೀನಿ. ಬೇಕು ಅಂದರೆ ಒನ್ ಮಂತ್ಗೆ ಒಂದ್ಸರಿ ನೀವು ಯೂಸ್ ಮಾಡ್ಬೋದು, ಇಲ್ಲ ಫಿಫ್ಟೀನ್ ಡೇಸ್ಗೆ ಈ ರೀತಿ ಹಚ್ಕೊಂಡ್ರೆ ಹೇರ್ ಗ್ರೋತು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು ಹಚ್ಕೋತಾ ಇದ್ದೀನಿ. ಬೇಕು ಅಂದರೆ ಕೆಲವರು ಬ್ರಷಲ್ಲಿ ಹಚ್ಕೋತಾರೆ, ಬಟ್ ನಾನು ಕೈಯಲ್ಲೇ ಹಚ್ಕೋತೀನಿ. ಆಮೇಲೆ ಕೈಯಲ್ಲಿ ಹಚ್ಕೊಂಡ್ಬಿಟ್ಟು ಕೈಗೆಲ್ಲ ಬಣ್ಣ ಅದು ಆಗಲ್ವಾ ಅಂತ ಅನ್ಕೋಬಿಡಿ, ಯಾಕೆಂದರೆ ಇದು ಯಾವುದೇ ರೀತಿ ಬಣ್ಣ ಎಲ್ಲ ಕೈಗೆ ಅಂಟಲ್ಲ. ನೋಡಿ, ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ. ಒಂದು ಚೂರು ಅಂದರೆ ಒಂದು ಚೂರು ಅಂಟ್ಕೊಂಡಿರಲ್ಲ. ಹಾಗೆ ಏನಾದರೂ ಒಂಚೂರು ಹಣೆಗೆ ಅಂಟ್ಕೊಂತು ಅಂದ್ರೂ ಅದು ಕೂಡ ಏನೂ ಆಗಲ್ಲ. ಇದೆಲ್ಲ ಹಚ್ಚಾದ್ಮೇಲೆ ನೀವು ಮಿನಿಮಮ್ ಒಂದು ಅರ್ಧ ಗಂಟೆ ಬಿಡಿ, ಹಾಗೆ ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಬಿಡಿ. ನಾನು ನನ್ನ ಟೈಮ್ ಇದ್ದಂಗೆ ನೋಡ್ಕೋತೀನಿ. ಒಂದೊಂದು ಸರಿ ಒನ್ ಅವರ್ ಟೂ ಅವರ್ ಬಿಟ್ಟು ಆಮೇಲೆ ವಾಶ್ ಮಾಡ್ತೀನಿ. ಸೊ ನೀವು ಕೂಡ ಒಂದು ಸರಿ ಬೇಕಿದ್ರೆ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಗೈಸ್, ನಾನು ಆವಾಗಲೇ ಹೇಳ್ದಂಗೆ ಅಷ್ಟು ವರ್ಷದಿಂದ ನಾನು ಇವತ್ತಿನವರೆಗೂ ಕೂಡ ಇದೇ ಮೆಹಂದಿ ಪೌಡರ್ನ ಈ ರೀತಿನೇ ಯೂಸ್ ಮಾಡೋದು. ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ, ಈ ಟಿಪ್ಸ್ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.